ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಯಾವುದೇ ಕಷ್ಟ ಬಂದರೆ ಏನು ಮಾಡಬೇಕು, ಯಾರ ಹತ್ರ ಹೋಗಬೇಕು? ದೇಹಕ್ಕೇನೋ ಅನಾರೋಗ್ಯ ಬರುತ್ತೆ, ನಮ್ಮ ಮನೆಯ ಸುತ್ತಮುತ್ತ ಯಾರು ಡಾಕ್ಟ್ರ್ ಇರ್ತಾರೆ, ಇದ್ದಿದ್ರಲ್ಲಿ ಒಳ್ಳೆ ಡಾಕ್ಟ್ರು, ಅವ್ರ ಹತ್ರ ಹೋಗ್ತೀವಿ, ತೋರಿಸ್ಕೊಳ್ತೀವಿ, ಬರ್ತೀವಿ, ನಮಗೆ ರೋಗ ಗುಣ ಆಗುತ್ತೆ. ಹಾಗೆ ನಮ್ಮ ಏನೇ ಒಂದು ಕಷ್ಟ ಬಂದರೆ, ಏನೇ ಒಂದು ಸಮಸ್ಯೆ ಬಂದರೆ ಸುತ್ತಮುತ್ತ ಯಾರಿರ್ತಾರೆ ಅವ್ರ ಹತ್ರ ಹೋಗ್ತೀವಿ, ಸಮಸ್ಯೆನ ಪರಿಹಾರ ಮಾಡ್ಕೊಂಡು ಬರ್ತೀವಿ. ಇಂಥವರ ಬಳಿಯೇ ಹೋಗಿ ಅಂತ ಯಾಕೆ ಹೇಳ್ತೀರಿ ನೀವು ಎಂಬ ಮಹತ್ವಪೂರ್ಣವಾದ ಪ್ರಶ್ನೆಗೆ ಇವತ್ತಿನ ದಿವಸ ಪೂರ್ಣವಾದ, ನಿಮಗೆ ಮನದಟ್ಟಾಗುವಂತೆ ಸ್ಪಷ್ಟವಾದ ಉತ್ತರವನ್ನು ನೀಡುವನಿದ್ದೇನೆ, ಕೇಳಿ. ಹೌದು, ಕಷ್ಟ ಬಂದರೆ ಯಾರ ಹತ್ರ ಹೋದರೂ ಕೂಡ ನಮಗೆ ಪರಿಹಾರ ಆಗುತ್ತೆ. ಮಾಟ ಮಂತ್ರ ಮಾಡೋರಿದ್ದಾರೆ, ತಲೆ ಮೇಲೆ ಕೈ ಇಟ್ಟು ಏಯ್ ನಿನ್ನ ರೋಗ ಪೂರ್ತಿ ಗುಣ ಮಾಡ್ತೀನಿ, ನಿನ್ನ ಸಮಸ್ಯೆ ಪೂರ್ತಿ ಗುಣ ಮಾಡ್ತೀನಿ ಅಂತ ಹೇಳೋರಿದ್ದಾರೆ, ಗುಣ ಮಾಡ್ತಾರೆ ಕೂಡ. ಭೂತಗಳಿವೆ, ಪ್ರೇತಗಳಿವೆ, ಡಾಕಿನಿ ಪೂತನಿ ಎಷ್ಟು ಬೇಕು ಜಗತ್ತಿನ ಈ ಬ್ರಹ್ಮಾಂಡದ ಈ ಸೃಷ್ಟಿಯಲ್ಲಿ ಎಲ್ಲ ಕಡೆನೂ ಕೂಡ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥವರು ಇದ್ದೇ ಇದ್ದಾರೆ. ಹಾಗಿದ್ದರೆ ನಾವು ಯಾಕೆ ಗುರುರಾಯರ ಬಳಿ ಹೋಗಿ, ಹನುಮಂತ ದೇವರ ಬಳಿ ಹೋಗಿ, ರಾಮದೇವರ ಬಳಿ ಹೋಗಿ ಅಂತಲೇ ಯಾಕೆ ಹೇಳಬೇಕು? ನಮ್ಮ ಮನೆಯ ಪರಿಸರದಲ್ಲಿ ಯಾರು ಇರ್ತಾರೆ ಅವ್ರ ಹತ್ರ ಹೋಗ್ತೀವಿ, ಕಷ್ಟ ಪರಿಹಾರ ಮಾಡ್ಕೊಂಡು ಬರ್ತೀವಿ. ಭೂತ ಪ್ರೇತಗಳ ಆರಾಧನೆನ ಯಾಕೆ ಮಾಡಬಾರ್ದು? ಹಾಗೂ ನಾವು ಈಗ ಶಾರೀರಿಕವಾದ ಸಮಸ್ಯೆ ಬಂತು ಅಂತಂದರೆ ಯಾರೋ ಒಬ್ಬರು ಡಾಕ್ಟ್ರ್ ಹತ್ರ ಹೋಗ್ತೀವಿ, ನಮಗೆ ಗುಣ ಆಗುತ್ತೋ ಇಲ್ವಾ? ಹಾಗೆ ಇವ್ರ ಹತ್ರ ಹೋದರೂ ಕೂಡ ನಮಗೆ ಕಷ್ಟ ಪರಿಹಾರ ಆಗುತ್ತೆ. ಹೀಗಿರಬೇಕಾದ್ರೆ ನಾವು ಹೀಗೇ ಇರಬೇಕು, ಇಂಥವರ ಬಳಿಯೇ ಹೋಗಬೇಕು, ಈ ರೂಲ್ಸ್ ಯಾಕೆ ಅಂತ ಪ್ರತಿಯೊಬ್ಬರನ್ನು ಕಾಡುವಂತಹ ಒಂದು ಪ್ರಶ್ನೆ ಇದು. ಯಾವಾಗಲೂ ಕಾಡಲ್ಲ ಈ ಪ್ರಶ್ನೆ. ಆ ಕಷ್ಟ ಕಾಲ ಬಂದಾಗ ಅವರು ಇವರು ಕಿವಿ ಚುಚ್ಚುತ್ತಾರೆ, ಏ ಅಲ್ಲಿ ಹೋಗು, ಒಬ್ಬ ಮಾಟ ಮಂತ್ರ ಮಾಡೋನಿದ್ದಾನೆ, ಜ್ಯೋತಿಷ್ಯ ಹೇಳೋನಿದ್ದಾನೆ, ಅವನ ಹತ್ರ ಹೋಗು, ನಿನ್ನ ಪರ್ಯ ನಿನ್ನ ಸಮಸ್ಯೆ ಎಲ್ಲ ಹೋಗ್ಬಿಡುತ್ತೆ ಅಂತ. ಆ ಕ್ಷಣದಲ್ಲಿ ನಾವು ಮೊದಲೇ ಎಮರ್ಜೆನ್ಸಿ ಇರುತ್ತೆ, ಹೋಗ್ತೀವಿ, ಅಲ್ಲಿ ಏನೋ ಒಂದು ಅನರ್ಥ ಆಗುತ್ತೆ, ಅನುಭವಿಸ್ತೀವಿ. ಹಾಗಿದ್ದರೆ ಇಂಥ ಸಂದರ್ಭದಲ್ಲಿ, ಇಂಥ ತುರ್ತು ಪರಿಸ್ಥಿತಿಯಲ್ಲಿ ನಾವು ಏನು ಮಾಡಬೇಕು ಎಂಬುದರ ಬಗ್ಗೆ ನೀವು ಖಂಡಿತ ಈ ವಿಷಯವನ್ನು ತಿಳ್ಕೊಳ್ಳೇಬೇಕು. ಯಜಂತೆ ಸಾತ್ವಿಕ ದೇವಾನ್ ಯಕ್ಷ ರಕ್ಷಾಂಸಿ ರಾಜಸಾಹ ಪ್ರೇತಾನ್ ಭೂತಗಣಾಂಶ್ಚಾನ್ಯೇ ಯಜಂತೆ ತಾಮಸಾ ಜನಾಹ ಎಂಬುದಾಗಿ ಗೀತೆಯ ಈ ಮಾತನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಯಾರೇ ಒಬ್ಬ ವ್ಯಕ್ತಿಯ ಬಳಿ ನಾವು ಹೋಗ್ತೀವಿ ಕಷ್ಟ ಪರಿಹಾರ ಮಾಡಿ ಅಂತ, ಆ ಕಷ್ಟವನ್ನು ಪರಿಹಾರ ಮಾಡುವಂಥವರು, ಅನುಗ್ರಹ ಮಾಡುವವರು ಏನು ಅಪೇಕ್ಷೆ ಪಡ್ತಾರೆ ಅಂದರೆ, ಇವನು ನನ್ನಂತೆ ಇರಬೇಕು ಅಂತ ಅಪೇಕ್ಷೆ ಪಡ್ತಾರೆ. ಅವರು ಯಾರ ಬಳಿ ನಾವು ಹೋಗ್ತೀವಲ್ಲ ಅವರು ಪ್ರತಿಯೊಬ್ಬರು ಹಾಗೆ ಅಪೇಕ್ಷೆ ಪಡ್ತಾರೆ. ನಾವು ಏನೋ ಶಾರೀರಿಕವಾದ ಒಂದು ಸಮಸ್ಯೆ ಬಂದರೆ, ರೋಗ ರುಜಿನಗಳು ಬಂದರೆ ಡಾಕ್ಟ್ರು ಹಾಗೆ ಅಪೇಕ್ಷೆ ಪಡಲ್ಲ. ಆದರೆ ಇವ್ರು ಹಾಗಲ್ಲ, ಇವರು ತುಂಬ ಡಿಫ್ರೆಂಟ್ ಆಗಿರ್ತಾರೆ. ಇವರು ಅನುಗ್ರಹ ಮಾಡುವವರು ಸಾತ್ವಿಕ ದೇವತೆ ಆಗಿರಲಿ, ರಾಜಸ ದೇವತೆ ಆಗಿರಲಿ, ತಾಮಸ ದೇವತೆ ಆಗಿರಲಿ, ನನ್ನ ಬಳಿ ಬರುವ ಕಸ್ಟಮರು ನನ್ನ ಥರನೇ ಇರಬೇಕು, ನನ್ನ ಪ್ರತಿಬಿಂಬ ಆಗಿರಬೇಕು ಅವರು ಅಂತಲೇ ಅಪೇಕ್ಷೆ ಪಡ್ತಾರೆ.
ಇದು ಇಲ್ಲಿ ಬರುವಂತಹ ಒಂದು ದೊಡ್ಡ ಸಮಸ್ಯೆ. ಈಗ ನಾವು ಡಾಕಿನಿ, ಪೂತನಿ, ಪ್ರೇತ, ಭೂತ, ಗ್ರಾಮದೇವತೆ, ಕ್ಷುದ್ರ ದೇವತೆ ಹೀಗೆಲ್ಲ ನಾವು ಹೋಗ್ತೀವಿ, ಅವರ ಬಳಿ ಹೋಗಿ ನಮ್ಮ ಸಮಸ್ಯೆನ ಪರಿಹಾರ ಮಾಡ್ಕೊಳ್ತೀವಿ ಅಂತ ಇಟ್ಕೊಳ್ಳೋಣ. ಅವರು ಅಪೇಕ್ಷೆ ಪಡುವಂಥದ್ದೇ ತಾಮಸ ವೃತ್ತಿಯನ್ನು ಅಪೇಕ್ಷೆ ಪಡ್ತಾರೆ. ನಾವು ತಾಮಸ ರೀತಿಯಲ್ಲಿ ನಾವು ಜೀವನವನ್ನು ನಡೆಸಬೇಕಾಗುತ್ತೆ. ಯಾರ ಬಳಿ ನಾವು ಹೋಗ್ತೀವೋ ಅವರಂತೆ ನಾವು ವೇಷಭೂಷಣಗಳನ್ನು, ಅನ್ನ ಆಹಾರಗಳನ್ನು ನಾವು ಹೊಂದಿರಬೇಕು. ಅದಕ್ಕೆ ವಿರುದ್ಧವಾದ ರೀತಿಯಲ್ಲಿದ್ದರೆ ಅವರು ನಮಗೆ ಅನುಗ್ರಹವನ್ನು ಮಾಡೋದೇ ಇಲ್ಲ. ತಾಮಸ ದೇವತೆಗಳ ಹತ್ರ ನಾವು ಹೋದಾಗ ನಾವು ಕೇವಲ ಸಾತ್ವಿಕ ಆಹಾರವನ್ನು ಸ್ವೀಕಾರ ಮಾಡುವಂಥದ್ದು, ಸಾತ್ವಿಕ ವೇಷಭೂಷಣಗಳು ಅವ್ರಿಗೆ ಇಷ್ಟ ಆಗೋದೇ ಇಲ್ಲ. ಯಾತಯಾಮಂ ಗತರಸಂ ಪೂತಿ ಪರ್ಯುಷಿತಂ ಚಯತ್ ಉಚ್ಛಿಷ್ಟಮಪಿ ಚಾಮೇಧ್ಯಂ ಭೋಜನಂ ತಾಮಸಪ್ರಿಯಂ ಅಂತ. ಹಳಸಿರುವಂತಹ ಅನ್ನ, ಉಚ್ಛಿಷ್ಟ, ಅಮೇಧ್ಯ, ಬಲಿ, ಮಾಂಸ, ಪ್ರಾಣಿಹತ್ಯೆ ಇದೆಲ್ಲ ಮಾಡಿ ಇದನ್ನೇ ಆ ದೇವತೆಗಳಿಗೆ ಸಮರ್ಪಣೆ ಮಾಡಿದ್ರೆ ಆಗ ಅವ್ರಿಗೆ ಗಡದ್ದಾಗಿ ಆಶೀರ್ವಾದ ಮಾಡ್ತಾರೆ. ಆಗಲೇ ಅವುಗಳಿಗೆ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಇಲ್ಲದೇ ಇದ್ದರೆ ಅವರ ಅನುಗ್ರಹ ಮಾಡೋದೇ ಇಲ್ಲ. ಆವಾಗ ಏನಾಗುತ್ತೆ, ನಾವೀಗ ಮನುಷ್ಯರಾಗಿದ್ದೀವಿ, ಈಗ ಒಂದು ಲೆವೆಲಲ್ಲಿ ನಾವಿರ್ತೀವಿ. ಈ ಲೆವೆಲನ್ನು ಕಡಿಮೆ ಮಾಡಿಕೊಂಡು ಇನ್ನೂ ಕೆಳ ಹಂತಕ್ಕೆ ನಾವು ಇಳಿಬೇಕು. ಮನುಷ್ಯತ್ವನ ಪರಿತ್ಯಾಗ ಮಾಡಿ ಪ್ರಾಣಿ ಹಿಂಸೆ ಮೊದಲಾದವುಗಳನ್ನು ಮಾಡ್ತಾ, ತಂಗಳನ್ನ ಮೊದಲಾದವುಗಳನ್ನು ನೈವೇದ್ಯ ಮಾಡ್ತಾ, ತಲೆ ಕೆದರ್ಕೊಂಡು ತಲೆ ಬಿಚ್ಚಿಕೊಂಡು ಸ್ನಾನವನ್ನು ಕೂಡ ಮಾಡದೆ ಹಾಗೆ ನಾವು ಆ ಆರಾಧನೆಯನ್ನು ಮಾಡಬೇಕಾಗುತ್ತೆ. ಅದು ತುಂಬ ಘೋರವಾಗಿದೆ, ಅನೇಕರಿಗೆ ಗೊತ್ತಿರುತ್ತೆ ಆ ವಿಷಯ. ಆಗ ಏನಾಗುತ್ತೆ, ಅವುಗಳು ಅನುಗ್ರಹ ನಮಗೆ ಸಿಗುತ್ತೆ, ಇಲ್ಲ ಅಂತಲ್ಲ, ನಮ್ಮ ಕಷ್ಟವೂ ಕೂಡ ಪರಿಹಾರ ಆಗುತ್ತೆ. ಆದರೆ ನಾವು ಮೇಲೆ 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 ಹೋಗುವಂಥದ್ದು ಅಪೇಕ್ಷೆ ಬಿಟ್ಟುಬಿಡಬೇಕು. ನಾವು ಕೆಳಗೆ ಕೆಳಗೆ ಹೋಗ್ತೀವಿ, ಮುಂದೆ ಅಧೋಲೋಕಗಳಿಗೆ ನಾವು ತೆರಳ್ತೀವಿ. ಇನ್ನು ಕೆಲವು ಶಕ್ತಿಗಳಿವೆ, ಅವು ರಾಜಸ ಶಕ್ತಿಗಳು. ಅವು ಅನುಗ್ರಹವನ್ನು ಕೂಡ ಮಾಡುತ್ತವೆ ಮತ್ತು ಮೇಲೂ ಒಯ್ಯಲ್ಲ, ನಮ್ಮನ್ನು ಕೆಳಗೂ ಒಯ್ಯಲ್ಲ. ಹಾಗೆ ಕ್ಲಿಶ್ಯತ್ಯಂತರಿತೋ ಜನಾಹ ಅನ್ನಂತೆ ಅದನ್ನು ಹಾಗೇ ಇಟ್ಬಿಡುತ್ತೆ ಅಂತಹ ಶಕ್ತಿಗಳು. ಯಾವಾಗ ನಾವು ಸಾತ್ವಿಕ ಶಕ್ತಿಗಳ ಬಳಿ ತೆರಳಿ ನಮ್ಮ ಕಷ್ಟವನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಹೋಗ್ತೀವೋ ಆಗ ನಾವು ಸಾತ್ವಿಕ ರೀತಿಯಲ್ಲೇ ಇರಬೇಕಾಗುತ್ತೆ. ನಾವು ತಿನ್ನುವಂಥ ಆಹಾರ ಕೇವಲ ಸಾತ್ವಿಕವಾಗಿರಬೇಕು. ಅದು ರಾಜಸ ಆಹಾರನೂ ವರ್ಜ್ಯ, ತಾಮಸ ಆಹಾರನೂ ವರ್ಜ್ಯ. ಯಾಕೆ ಅಂದರೆ ನಾವು ಯಾರ ದೇವ ಯಾವ ದೇವತೆಗಳ ಬಳಿ ಹೋಗ್ತೀವೋ ಅವರು ನನ್ನಂತೆ ಇರಬೇಕು, ನನ್ನ ನನ್ನ ಬಳಿ ಬರುವಂಥ ಭಕ್ತ ಅಂತಲೇ ಅಪೇಕ್ಷೆ ಪಡ್ತಾರೆ. ಹಾಗಾಗಿ ನಾವು ಅವರು ಧರಿಸುವ ವೇಷಭೂಷಣಗಳನ್ನೇ ಧಾರ ಧಾರಣೆ ಮಾಡಬೇಕು, ಅವರು ತಿನ್ನುವ ಅನ್ನ ಆಹಾರಗಳನ್ನೇ ನಾವು ಕೂಡ ತಿನ್ನಬೇಕು. ಆಗ ಮಾತ್ರ ಅವರಿಗೆ ಸಂತೋಷ ಆಗುತ್ತೆ. ಈ ಒಂದು ಮರ್ಮ ಇರೋದರಿಂದ ನಾವು ಸಾತ್ವಿಕ ದೇವತೆಗಳ ಬಳಿಯೇ ತೆರಳಬೇಕು. ಯಾವಾಗ ಸಾತ್ವಿಕ ದೇವತೆಗಳ ಬಳಿ ತೆರಳ್ತೀವೋ ನಮಗೆ ಕಷ್ಟವೂ ಪರಿಹಾರ ಆಗುತ್ತೆ. ನಾವು ಮನುಷ್ಯತ್ವದಿಂದ ದೇವತ್ವದ ಕಡೆ ನಾವು ಪ್ರಯಾಣವನ್ನು ಮಾಡ್ತೀವಿ. ಅಂದರೆ ಅಂತಹ ವ್ಯಕ್ತಿಗಳನ್ನು ಶಾಸ್ತ್ರ ಭೂಮಿಯಲ್ಲಿ ಅಲೆದಾಡುವ ದೇವತೆಗಳು ಎಂಬುದಾಗಿ ಪ್ರಶಂಸೆ ಮಾಡುತ್ತೆ. ಭೂಸುರರು ಅವರು ಭೂಲೋಕದಲ್ಲಿ ಓಡಾಡುವ ದೇವತೆಗಳು ಎಂಬುದಾಗಿ ಶಾಸ್ತ್ರ ಅವರಿಗೆ ಮುಂದಿನ ಜನ್ಮದಲ್ಲಿ ನೀವು ದೇವತೆಗಳಾಗ್ತೀರಿ ಅಂತಲ್ಲ, ಈ ಜನ್ಮದಲ್ಲೇ ನೀವು ಅಂತಹ ದೇವತಾ ಶಕ್ತಿಯನ್ನು ನೀವು ಹೊಂದುತ್ತೀರಿ ಎಂಬುದಾಗಿ ಶಾಸ್ತ್ರ ಪ್ರಶಂಸೆ ಮಾಡುತ್ತೆ. ಹಾಗೆ ನಾವು ಇನ್ನೂ ನಾವು ಮೇಲೆ ಮೇಲೆ ಹಾಗೂ ಮೇಲಿನ ಲೋಕಗಳಿಗೆ ತೆರಳಬೇಕು ಅಂದರೆ ಶ್ರೇಷ್ಠವಾದ ಸಾತ್ವಿಕ ದೇವತೆಗಳ ಉಪಾಸನೆಯೇ ನಾವು ಮಾಡಬೇಕು. ಆ ಡಾಕಿನಿ, ಪೂತನಿ, ಭೂತಗಳು, ಪ್ರೇತಗಳು, ಮಾಟ ಮಂತ್ರ, ವಶೀಕರಣ, ಅನುಗ್ರಹ ಇವೆಲ್ಲ ಏನಿರುತ್ತಲ್ಲ ಅಂಗಡಿಗಳು, ಇವೆಲ್ಲವೂ ಕೂಡ ನಮ್ಮನ್ನು ಅಧೋಲೋಕಕ್ಕೆ ತಳ್ಳುತ್ತೆ. ಹಾಗೂ ಕೊನೆಯಲ್ಲಿ ಒಂದು ದಿನ ನಮಗೆ ಪಡಬಾರದ ಕಷ್ಟದ ಒಂದು ಇದರಲ್ಲಿ ಪ್ರಪಾತದಲ್ಲಿ ಅವು ಬೀಳಿಸುತ್ತವೆ. ಅಲ್ಲಿ ತನಕ ಅವುಗಳಿಗೆ ಸಂತೋಷ ನೆಮ್ಮದಿ ಇರೋದೇ ಇಲ್ಲ. ಕ್ಷಣಿಕವಾದ ಆನಂದವನ್ನು ಕೊಡುತ್ತವೆ ಹಾಗೂ ಮಹತ್ತರವಾದ ದುಃಖವನ್ನೇ ಕೊನೆಯಲ್ಲಿ ನೀಡುತ್ತವೆ. ಹಾಗಾಗಿ ಇದೆಲ್ಲವೂ ಕೂಡ ನಿರ್ಣಯವಾಗಿರುವಂತಹ ವಿಷಯ. ಇವತ್ತು ಕೂಡ ಬೇಕಾದಷ್ಟು ಭೂತ ಪ್ರೇತಗಳ ಶಕ್ತಿಯನ್ನು ನಾವು ನೋಡ್ತಾನೇ ಇದ್ದೀವಿ. ಕೊನೆಯಲ್ಲಿ ಅದರ ಹಿಂದೆ ಹೋದವರು ಏನಾಗಿದ್ದಾರೆ ಅನ್ನೋದನ್ನು ಕೂಡ ನಾವು ಬೇಕಾದಷ್ಟು ನಾವು ನೋಡ್ತಾ ಇದ್ದೀವಿ. ಇದರ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಕುತೂಹಲ ಇತ್ತು ಅಂದರೆ ಕೇಳಿ, ಇದರ ಬಗ್ಗೆ ಬೇಕಾದಷ್ಟು ಉದಾಹರಣೆಯನ್ನು ನಾನು ನಿಮ್ಮ ಮುಂದೆ ಮುಂದಿನ ದಿವಸಗಳಲ್ಲಿ ಇಡ್ತೇನೆ. ಹಾಗಾಗಿ ನಾವು ಯಾವಾಗ ನಾವು ಸಾತ್ವಿಕ ದೇವತೆಗಳನ್ನು ಅನುಸರಿಸ್ತೀವೋ ನಾವು ಸಾತ್ವಿಕರಾಗಿ ಬದುಕಬೇಕು. ಅದಕ್ಕೆ ತುಂಬ ಜನ ಪ್ರಶ್ನೆ ಮಾಡ್ತಾರೆ, ನಾವು ನಾನ್ ವೆಜ್ಜು, ನಾವು ಮಾಂಸ ನಮ್ಮ ಆಹಾರ, ನಾವು ಏನು ಮಾಡಬೇಕು, ರಾಯರ ಸೇವೆ ಹೇಗೆ ಮಾಡಬೇಕು ಅಂತ. ಇಂಥ ಪ್ರಶ್ನೆಗೆ ಬಹುಶಃ ನಿಮಗೆ ಈಗ ಉತ್ತರ ಅರ್ಥ ಆಗಿರುತ್ತೆ. ಗುರುರಾಯರು ಮಹಾಸಾತ್ವಿಕ ದೇವತೆಗಳು. ಅವರು ಸಾತ್ವಿಕ ಸಾತ್ವಿಕನಾದ ಭಗವಂತನ ಭಕ್ತರು. ಭಗವಂತನಿಗೆ ಯಾವುದು ಇಷ್ಟವೋ ಅದನ್ನೇ ಮಾಡುವವರು. ಅವರು ಅಪ್ಪಿತಪ್ಪಿ ಮಾಂಸಾಹಾರವನ್ನು ತಿನ್ನೋರಲ್ಲ ಗುರುರಾಯರು. ಯಾವಾಗ ತಾವು ಮಾಂಸವನ್ನು ಇಷ್ಟಪಡೋದಿಲ್ವೋ, ಪ್ರಾಣಿ ಹತ್ಯೆ, ಭೂತಬಲಿ ಇವೆಲ್ಲ ತಾಮಸ ಆಹಾರಗಳು, ಅದನ್ನು ಯಾವಾಗ ಅವರು ಇಷ್ಟಪಡೋದಿಲ್ವೋ ಅವರ ಭಕ್ತರು ಕೂಡ ಅದನ್ನು ತಿನ್ನಬಾರದು ಅನ್ನೋದೇ ಅವರ ಅಪೇಕ್ಷೆ ಆಗಿರುತ್ತೆ. ಆದ್ದರಿಂದ ನಾವು ಮಾಂಸಾಹಾರ ತಿಂದುಕೊಂಡು ನಾವು ರಾಯರ ಸೇವೆ ಮಾಡ್ತೀವಿ ಅಂತ ಯಾರಿಗೆ ಅಪೇಕ್ಷೆಗಳಿದೆಯೋ ಅವರು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ನಿಮಗೆ ಈ ಆಹಾರ ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಇನ್ನೇನು ವಿಟಮಿನ್ ಡಿ ಬರುತ್ತೆ ಅಂತ ನೀವು ವಿಚಾರ ಮಾಡಬೇಕು, ಅದು ಕೂಡ ಸುಳ್ಳು ಅನ್ನೋದು ಡಾಕ್ಟ್ರಿಂದ ತೀರ್ಮಾನ ಆಗೋಗ್ಬಿಟ್ಟಿದೆ. ಆದ್ದರಿಂದ ಯಾವ ರೀತಿಯಲ್ಲೂ ಕೂಡ ಮಾಂಸಾಹಾರ ಒಳ್ಳೆಯದಲ್ಲ, ಆಧ್ಯಾತ್ಮಿಕವಾಗಿ ಹಾಗೂ ಆದಿಭೌತಿಕವಾಗಿ ಇದು ಒಳ್ಳೆಯದಲ್ಲ, ಗುರುರಾಯರಿಗೆ ಇಷ್ಟ ಆಗೋದಿಲ್ಲ. ಆದರೂ ಕೂಡ ಅನುಗ್ರಹ ಮಾಡ್ತಾ ಇದ್ದಾರಲ್ಲ ಅಂತಂದರೆ ಅನುಗ್ರಹ ಮಾಡ್ತಾರೆ. ಮುಂದೊಂದು ದಿನ ಇವನು ಸಾತ್ವಿಕನಾಗಲಿ, ಮುಂದೊಂದು ದಿನ ಇವನು ಈ ಕೆಟ್ಟ ವ್ಯವಹಾರಗಳನ್ನು ಬಿಡಲಿ, ಈ ಒಂದೇ ದೃಷ್ಟಿಯಿಂದ ಗುರುರಾಯರು ಅಂಥವರಿಗೆ ಅನುಗ್ರಹವನ್ನು ಮಾಡ್ತಿರ್ತಾರೆ. ಆದ್ದರಿಂದ ಆದಷ್ಟು ಬೇಗ ನಾವು ಆ ಅಧರ್ಮದಿಂದ, ತಾಮಸ ವೃತ್ತಿಯಿಂದ ರಾಜಸ ವೃತ್ತಿಗೆ ಬಂದು, ರಾಜಸ ವೃತ್ತಿಯಿಂದ ಸಾತ್ವಿಕ ವೃತ್ತಿಗೆ ನಾವು ಬೇಗ ಆಗಮಿಸಬೇಕು. ಆಗ ಮಾತ್ರ ನಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತವೆ. ಇಲ್ಲದೇ ಇದ್ದರೆ ನಾವು ಇಲ್ಲೇ ಇರ್ತೀವಿ ಅಥವಾ ಇನ್ನೂ ಕೆಳಗೆ ಹೋಗ್ತೀವಿ. ಹಾಗಾಗಿ ಕಷ್ಟ ಬಂದಾಗ, ಕಷ್ಟ ಬರೋದು ಯಾಕೆ ಅಂದರೆ ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ, ನಮ್ಮ ಜೀವನದ ಮುಖ್ಯ ಉದ್ದೇಶಕ್ಕೋಸ್ಕರವೇ ಕಷ್ಟ ಬರೋದು. ಕಷ್ಟ ಬರಲ್ಲ ಅಂತ ಇಲ್ಲವೇ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಏನೊಂದು ಅಪೇಕ್ಷೆ ಇರುತ್ತೋ ಅದಕ್ಕೆ ದೇವರ ಕೊಕ್ಕೆ ಹಾಕೇ ಹಾಕ್ತಾನೆ. ಆ ಕಷ್ಟ ಅವ್ರಿಗೆ ಬಂದೇ ಬರುತ್ತೆ. ಆ ಕಾಲದಲ್ಲಿ ನಾವು ಹೇಗೆ ನಡ್ಕೊಳ್ತೀವೋ ಅದಕ್ಕೆ ಮಾರ್ಕ್ಸ್ ಬೀಳುತ್ತೆ. ನಮ್ಮ ಜೀವನದ ಸಂಪೂರ್ಣ ಭವಿಷ್ಯ ನಿರ್ಧಾರ ಆಗುವುದೇ ಆ ಸಂದರ್ಭದಲ್ಲಿ. ಆಗ ನಾವು ಎಚ್ಚೆತ್ತುಕೊಂಡು ಗುರುರಾಯರಲ್ಲಿ ಶರಣಾಗತರಾದರೆ ಬದುಕೊಳ್ತೀವಿ, ಇಲ್ಲ ಆದರೆ ನಾವು ಪ್ರಪಾತದಲ್ಲಿ ಬೀಳ್ತೀವಿ. ಹಾಗಾಗಿ ಎಲ್ಲ ಗುರುರಾಯರ ಭಕ್ತರಿಗೆ ಇದೊಂದು ಸಂತೋಷದ ಸುದ್ದಿ. ನೀವೆಲ್ಲರೂ ಕೂಡ ಈ ಜನ್ಮವನ್ನು ಸಾರ್ಥಕ ಮಾಡಿಕೊಂಡಿದ್ದೀರಿ. ನೀವು ಯಾವ ಹಂತದಲ್ಲಿ ಯಾವ ಅಪರಾಧಗಳನ್ನು ಮಾಡಿದರೂ ಕೂಡ ಆ ಹೆದರುವ ಅವಶ್ಯಕತೆ ಇಲ್ಲ. ಇವತ್ತಲ್ಲ ನಾಳೆ ಸಾತ್ವಿಕರಾಗೋದರಲ್ಲಿ ಸಂದೇಹವೇ ಇಲ್ಲ. ಅದು ಗುರುರಾಯರು ನಿಮ್ಮನ್ನು ಉದ್ಧಾರ ಮಾಡೇ ಮಾಡ್ತಾರೆ ಎಂಬುದಾಗಿ ಹೇಳ್ತಾ ಶ್ರೀ ರಾಘವೇಂದ್ರ ನಾಮ ಲೇಖನ ಯಜ್ಞದಲ್ಲಿ ನೀವು ತೊಡಗಿಕೊಳ್ಳಿ. ಏನೇ ಅಪರಾಧಗಳು ಮಾಡಿದರೂ ಕೂಡ ನಿಮಗೆ ಇದರಲ್ಲಿ ಪರ್ಮಿಷನ್ ಇದೆ. ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡುವ ಮೂಲಕ ಎಲ್ಲ ಪಾಪಗಳನ್ನು ಕೂಡ ತೊಳೆದುಕೊಂಡು ಭಗವಂತನ ಅನುಗ್ರಹಕ್ಕೋಸ್ಕರ ನಾವು ಜೀವನವನ್ನು ಮುಡಿಪಾಗಿಡೋ ಇಡೋಣ. ಈ ನಾಮಲೇಖನ ಪುಸ್ತಕಗಳಿಗಾಗಿ ನೀವು ನಮ್ಮನ್ನು ಸಂಪರ್ಕ ಮಾಡಿ. ಇವತ್ತಿನ ದಿವಸ ರಾಣೆಬೆನ್ನೂರಿನಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಮತಿ ವಿದ್ಯಾ ಚಂದ್ರಶೇಖರ್ ಇವರು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ ಹಾಗೂ ವಿಶೇಷವಾಗಿ ರಾಯರ ಸೇವೆಗಳನ್ನು ಮಾಡಿದ್ದಾರೆ.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.
ನಲವತ್ತೆಂಟು ವಾರಗಳ ಕಾಲ ಗುರುರಾಯರ ಸೇವೆಯನ್ನು ಆಚರಿಸಿದ ಇವರಿಗೆ ಪ್ರತಿ ಗುರುವಾರವೂ ಕೂಡ ಗುರುರಾಯರು ವಿಶೇಷ ಅನುಗ್ರಹವನ್ನು ಮಾಡಿದ್ದಾರೆ. ಇದನ್ನು ಅವರ ಮಾತಿನ ಮೂಲಕವೇ ಈಗ ಕೇಳೋಣ ಬನ್ನಿ.
ಸಂತಾನ ಫಲಕ್ಕೋಸ್ಕರ ಈ ನಾಮಲೇಖನವನ್ನು ಬರೀಬೇಕಂತ ಅಂದ್ಕೊಂಡಿದ್ದೆ ಏಕಾದಶಿ ದಿವಸ. ಹಾಗೆ ನಾನು ಏಕಾದಶಿ ದಿವಸ ನಾನು ಈ ಪುಸ್ತಕದಲ್ಲಿ ನಾನು ನಾಮಲೇಖನವನ್ನು ಬರಿತಾ ಇದ್ದೆ. ಇದರಲ್ಲಿ ಹನ್ನೊಂದು ಸಾವಿರದ ನಾಲ್ಕುನೂರು ನಾಮಲೇಖನವನ್ನು ನಾನು ಬರೆದಿದ್ದೆ. ನಂತರ ಫೋನಲ್ಲಿ ನಮ್ಮ ಅತ್ತೆಯವರು ನೋಡಿ ವೆಂಕಟಾಚಾರ್ಯ ಗುರುಗಳವರ ವಿಡಿಯೋ ವಿಡಿಯೋ ನೋಡಿ ಈ ನಾಮಲೇಖನವನ್ನು ಬರೆಯೋಕ್ಕೆ ನಮಗೆ ಅವಕಾಶ ಮಾಡಿಕೊಟ್ರು. ಅವರ ಸಹಾಯದಿಂದ ನಾವು ಈ ನಾಮಲೇಖನವನ್ನು ಬ ಪುಸ್ತಕವನ್ನು ತರಿಸ್ಕೊಂಡ್ವಿ. ಆಮೇಲೆ ಈ ನಾಮಲೇಖನವನ್ನು ಬರೆದಾದ ಮೇಲೆ ನಂತರ ನಾವು ಪೂಜೆ, ಗುರು ರಾಘವೇಂದ್ರ ಸ್ವಾಮಿಯವರ ಪೂಜೆನ ಮೊದಲು ಮಾಡ್ತಾ ಇದ್ವಿ. ನಂತರ ಈ ನಾಮಲೇಖನವನ್ನು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಈಗೂ ಕೂಡ ನಾವು ನಾಮಲೇ ರಾಘವೇಂದ್ರ ಸ್ವಾಮಿಯವರ ಪೂಜೆನ ಮಾಡ್ತಾ ಇದ್ದೀವಿ. ಮನೆಯಲ್ಲಿ ಒಂಥರ ಹಬ್ಬದ ವಾತಾವರಣ ಕೂಡ ನಮಗೆ ರಾಘವೇಂದ್ರ ಸ್ವಾಮಿಯವರ ಪೂಜೆ ಮಾಡೋಕ್ಕೆ ನಮಗೆ ಸಂತೋಷ ಆಗುತ್ತೆ. ಹೀಗೆ ನಾವು ಬೆಂಗಳೂರಿಗೆ ಆಸ್ಪತ್ರೆಗೆ ಹೋಗುವಾಗ ಒಂದು ಸಲ ನಮ್ಮ ಅತ್ತೆಯವ್ರ ಫೋನಲ್ಲಿ ನೋಡಿ ಹೊನ್ನಗನಹಟ್ಟಿ ಅಂತೇಳಿ ರಾಘವೇಂದ್ರ ಸ್ವಾಮಿಯವರ ಮಂತ್ರ ಮಂದಿರ ಅದು. ಅಲ್ಲಿ ನಾವು ಹೋಗಿ ಓದಿ ಹೋಗಿ ರಾಘವೇಂದ್ರ ಸ್ವಾಮಿಯವರ ದರ್ಶನ ಮಾಡಿಕೊಂಡು ಅಲ್ಲಿ ಕಾಯಿ ಸಂಕಲ್ಪ ಕಾಯಿ ಕಟ್ಟಬೇಕು. ಅಲ್ಲಿ ಹತ್ತಿರ ಇದ್ದವರು ಅಲ್ಲಿ ಹೋಗಿ ಕಾಯಿ ಕಟ್ಟಿ ಕಾಯಿ ಸಂಕಲ್ಪ ಮಾಡಿಕೊಂಡು ಪ್ರದಕ್ಷಿಣೆ ಹಾಕಿ ಬರ್ತಾರೆ. ದೂರ ಇದ್ದವರು ನಾವು ಮನೆಗೆ ಎರಡು ಕಾಯಿ ತೊಗೊಂಬಂದು ರಾಘವೇಂದ್ರ ಸ್ವಾಮಿಯವರ ಪೂಜೆ ಮಾಡಿ ಕಾಯಿ ಕಾಯಿ ಪ್ರದಕ್ಷಿಣೆ, ಆಮೇಲೆ ಕಡೆಗೆ ತುಪ್ಪದ ದೀಪದ ಪ್ರದಕ್ಷಿಣೆಯನ್ನು ನಾವು ಮಾಡಬೇಕು. ಇಪ್ಪತ್ತೊಂದು ತುಪ್ಪದ ದೀಪನ ಪ್ರದಕ್ಷಿಣೆ ಮಾಡಬೇಕು. ಅದೇ ಥರ ನಾವು ನಲ ಸತತವಾಗಿ ನಲವತ್ತೆರಡು ಗುರುವಾರ ಕೂಡ ನಾವು ರಾಘವೇಂದ್ರ ಸ್ವಾಮಿಯವರ ಪೂಜೆ ಮಾಡಿ ಮುಗಿಸಿದ್ವಿ. ಮುಗ್ಸೋದು ಬೇಡ ಅಂಥೇಳಿ ನಾವು ಇನ್ನೂ ಆದರೂ ಕಂಟಿನ್ಯೂ ಪೂಜೆನ ನಾವು ಮಾಡ್ತಾಯಿದ್ದೇವೆ. ಹಾಗೆ ನಾವು ನಲವತ್ತೆರಡು ವಾರ ಆದಮೇಲೆ ಮತ್ತೆ ಹೊನ್ನಗನಹಟ್ಟಿಗೆ ಹೋಗಿ ಅಲ್ಲಿ ರಾಘವೇಂದ್ರ ಸ್ವಾಮಿಯವರ ಪೂಜೆನ ನಾವು ದರ್ಶನ ಮಾಡಿಕೊಂಡು ಕಾಯಿ ತೊಗೊಂಬಂದಿದ್ವಲ್ಲ, ಆ ಕಾಯಿನ ತೊಗೊಂಡು ಹೋಗಿ ಹೋಮ ಮಾಡಿಸಿ ಆ ಕಾಯಿನ ಪ ಹೋಮಕ್ಕೆ ನಾವು ಮುಟ್ಟಿಸಿದ್ವಿ. ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ಕೂಡ ನಾವು ತೊಗೊಂಡಿದ್ವಿ. ಹೀಗೆ ಪ್ರತಿ ಗುರುವಾರ ನಾವು ಕೂಡ ರಾಘವೇಂದ್ರ ಸ್ವಾಮಿಯವರ ಪೂಜೆನ ಮಾಡುವಾಗ ಪ್ರತಿ ಸಲ ನಮಗೆ ರಾಯರು ಹೂ ಪ್ರಸಾದವನ್ನು ಕೊಟ್ಟು ನಮಗೆ ಆಶೀರ್ವಾದ ಮಾಡ್ತಾರೆ. ಅವ್ರನ್ನ ತುಂಬಾ ನಾವು ನಂಬಿದ್ದೇವೆ ನಾವು. ಹಾಗೆ ಇವತ್ತು ಕೂಡ ನಾವು ಬಾಲಗಣಪತಿ ದೇವರಿಗೆ ನಾವು ಸಂಕಲ್ಪ ಮಾಡಿಕೊಂಡು ಮುಡುಪು ಕಟ್ಟಿದ್ದೇವೆ. ಹಾಗೆ ನಾವು ಕಾಯಿ ಕ ಸಂಕಲ್ಪ ಕೂಡ ನಾನು ಮತ್ತೆ ಪ್ರದಕ್ಷಿಣೆ ಹಾಕಬೇಕು ಅಂತ ನಾನು ಬಾಲಗಣಪತಿ ದೇವರಿಗೆ ಬೇಡಿಕೊಂಡು, ರಾಘವೇಂದ್ರ ಸ್ವಾಮಿಯವರಿಗೆ ಬೇಡಿಕೊಂಡು ನಾವು ಕಾಯಿ ಸಂಕಲ್ಪ ಮಾಡಿಕೊಂಡು ಪ್ರದಕ್ಷಿಣೆ ಹಾಕಿ ನಾನು ಪೂಜೆನ ಮುಗಿಸಿದ್ದೀನಿ. ಸತತವಾಗಿ ಮೂರು ದಿನ ಅದನ್ನು ಪೂಜೆ ಮಾಡಬೇಕು. ಹೀಗೆ ನಾವು ಪ್ರತಿ ಗುರುವಾರವೂ ಕೂಡ ನಾನು ಪೂಜೆ ಮಾಡ್ತಾಯಿದ್ದೇವೆ. ಇನ್ನೂ ಕೂಡ ನಾವು ಪೂಜೆ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೇವೆ. ಕೊನೆಯವರೆಗೂ ಕೊನೆಯವರೆಗೂ ನಾವು ಪೂಜೆ ಮಾಡ್ತೀವಿ. ಹಾಗೆ ನಾವು ಸತ ಎರಡು ಸಲ ನಾವು ರಾಘವೇಂದ್ರ ಸ್ವಾಮಿಯವರ ದರ್ಶನ ಮಾಡ್ಕೊಂಬಂದಿದ್ದೇವೆ. ಮಂತ್ರಾಲಯಕ್ಕೆ ಹೋಗಿ ಅವ್ರ ಸೇವೆ ಕೂಡ ಮಾಡಿದ್ದೀವಿ. ಇನ್ನೂ ಹೆಚ್ಚು ಸೇವೆ ಮಾಡುವಂಥ ನಮಗೆ ರಾಯರ ಆಶೀರ್ವಾದ ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ. ಈ ನಾಮಲೇಖದಿಂದ ನಮಗೆ ತುಂಬಾ ನಮಗೆ ಆಯಸ್ಸು, ಆರೋಗ್ಯ, ಸುಖ, ನೆಮ್ಮದಿ, ಶಾಂತಿ ಎಲ್ಲವನ್ನೂ ದೊರಕಿಸಿಕೊಟ್ಟಿದ್ದಾರೆ ರಾಯರು. ಹಾಗೆ ಸಂತಾನ ಫಲವನ್ನು ದೊರಕಿಸಿಕೊಡ್ಬೇಕು ಅಂತ ನಾನು ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೇನೆ. ಹಾಗೆ ಹಾಗೆ ವೆಂಕಟಾಚಾರ್ಯ ಗುರುಗಳು ಕೂಡ ನಾನು ಪ್ರಾರ್ಥನೆ ಮಾಡ್ಕೊತಾ ಇದ್ದೇನೆ. ನಿಮ್ಮ ಆಶೀರ್ವಾದ ಕೂಡ ನಮಗೆ ಬೇಕು ಸಂತಾನ ಫಲಕ್ಕೋಸ್ಕರ. ಶೀಘ್ರದಲ್ಲೇ ಸಂತಾನ ಫಲ ಸಿಗಲಿ ಅಂತ ನಮಗೆ ಆಶೀರ್ವಾದ ಮಾಡಿ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರಗಳು.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ವಿದ್ಯಾ ಚಂದ್ರಶೇಖರ್ ಇವರು ವಿಶೇಷವಾಗಿ ರಾಯರ ಕೃಪೆಗೆ ಭಾಜನರಾಗಿದ್ದಾರೆ. ರಾಣೆಬೆನ್ನೂರು ಗ್ರಾಮದಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಮತಿ ವಿದ್ಯಾ ಚಂದ್ರಶೇಖರ್ ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ನಾವು ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಶ್ರೀ ಗುರುರಾಯರು ಸಂಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ಇತೋಪ್ಯತಿಶಯವಾದ ಸಾಧನೆಯು ಇವರಿಂದ ನಡೆಯಲಿ. ಗುರುರಾಯರ ವಿಶೇಷ ಕೃಪೆಗೆ ಭಾಜನರಾದ ಶ್ರೀಮತಿ ವಿದ್ಯಾ ಚಂದ್ರಶೇಖರ್ ಇವರಿಗೆ ಅನಂತ ಶುಭಾಶಂಸನೆಗಳು. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ Shri Raghavendra Shri Raghavendra Shri Raghavendra.